ಬಿ ವೈ ವಿಜಯೇಂದ್ರ ಅವರು ರಾಜ್ಯದ ಅಧ್ಯಕ್ಷರಾದ ನಂತರ ಪ್ರಥಮ ಕಾರ್ಯಕಾರಿಣಿ, ರಾಜ್ಯ ಕಾರ್ಯಕಾರಿಣಿ ಬಹಳ ಯಶಸ್ವಿಯಾಗಿ ಬೆಳಗ್ಗೆಯಿಂದ ನಡೆದು ಈಗ ಸಮಾರೋಪಗೊಂಡಿದೆ. ಕೇಂದ್ರ ಮೋದಿಜಿಯವರ ಸರ್ಕಾರದ ಸಚಿವರಾಗಿದ್ದಂಥ ಭೂಪೇಂದ್ರ ಯಾದವ್ ಅವರ ರಾಜ್ಯ ಕಾರ್ಯಕಾರಿಣಿಯನ್ನು ಉದ್ಘಾಟನೆ ಮಾಡಿ ರಾಜ್ಯದ ಅಧ್ಯಕ್ಷರ ನೇತೃತ್ವದಲ್ಲಿ ನಡೆದಂಥ ಸಭೆಗೆ ಮಾಜಿ ಮುಖ್ಯಮಂತ್ರಿಗಳಾದಂಥ ಯಡಿಯೂರಪ್ಪ ಸಾಹೇಬರು, ಬೊಮ್ಮಾಯಿಯವರು, ಬಸವರಾಜ ಬೊಮ್ಮಾಯಿಯವರು ಒಳಗೊಂಡಂತೆ ಕಳೆದ ಅವಧಿಯ ರಾಜ್ಯಾಧ್ಯಕ್ಷರಾದ ನಳಿನ್ ಕುಮಾರ್ ಕಟೀಲ್ ಅವರು ಒಳಗೊಂಡಂತೆ ವಿರೋಧ ಪಕ್ಷದ ನಾಯಕರಾದ ಆರ್ ಅಶೋಕ್ ಅವರು, ವಿಧಾನ ಪರಿಷತ್ನಲ್ಲಿ ವಿರೋಧ ಪಕ್ಷದ ನಾಯಕರಾದಂಥ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಒಳಗೊಂಡಂತೆ ಎಲ್ಲ ರಾಜ್ಯದ ಹಿರಿಯರ ನೇತೃತ್ವದಲ್ಲಿ ಎಂಟುನೂರಕ್ಕೂ ಹೆಚ್ಚು ಅಪೇಕ್ಷಿತರ ಈ ರಾಜ್ಯ ಕಾರ್ಯಕಾರಿಣಿಯ ವಿಶೇಷ ಸಭೆಗೆ ಶೇಕಡ ಎಂಬತ್ತೈದರಷ್ಟು ಹೆಚ್ಚು ಹಾಜರಾತಿಯೊಂದಿಗೆ ರಾಜ್ಯದ ಮೂಲೆ ಮೂಲೆಯಿಂದ ಜಿಲ್ಲಾಧ್ಯಕ್ಷರನ್ನು ಒಳಗೊಂಡಂತೆ ರಾಜ್ಯ ಪದಾಧಿಕಾರಿಗಳು ಸೇರಿದಂತೆ ಸಂಸದರು, ಶಾಸಕರು, ಮಾಜಿ ಶಾಸಕರು ಸೇರಿದಂತೆ ಪರಾಜಿತ ಅಭ್ಯರ್ಥಿಗಳನ್ನ ಆಹ್ವಾನ ಮಾಡಲಾಗಿತ್ತು. ಎಲ್ಲರೂ ಕೂಡ ಈ ಒಂದು ಕಾರ್ಯಕಾರಿಣಿಗೆ ಆಗಮಿಸಿ ಬೆಳಗಿನಿಂದ ನಡೆದಂತ ಕಾರ್ಯಕಾರಿಣಿಯಲ್ಲಿ ಭಾಗಿಯಾಗಿ ಈ ಕಾರ್ಯಕಾರಿಣಿಯನ್ನ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಪ್ರಮುಖವಾಗಿ ಈ ಕಾರ್ಯಕಾರಿಣಿಯಲ್ಲಿ ಎರಡು ನಿರ್ಣಯಗಳನ್ನ ಮಾಡುವಂತ ಒಂದು ಅವಕಾಶ ಒದಗಿ ಬಂದಿದೆ. ಮೊದಲನೇದಾಗಿ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಮತ್ತು ಪ್ರಾಣ ಪ್ರತಿಷ್ಠಾಪನೆಯನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿದಂತ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರಿಗೆ ಅಭಿನಂದನಾ ನಿರ್ಣಯವನ್ನ ಮಂಡಿಸೋದ್ರ ಮೂಲಕ ಐನೂರ ಐವತ್ತು ವರ್ಷಗಳಿಂದ ಭಾರತೀಯರ ಹಿಂದೂ ಸಮಾಜದ ಒಂದು ಬಹು ನಿರೀಕ್ಷಿತ ಬೇಡಿಕೆಯಾಗಿದ್ದಂತ ರಾಮ ಮಂದಿರ ನಿರ್ಮಾಣವನ್ನ ಯಶಸ್ವಿಯಾಗಿ ನಿರ್ವಹಿಸಿ ಅದನ್ನ ಲೋಕಾರ್ಪಣೆಯನ್ನ ಮಾಡಿದಂತ ಪ್ರಧಾನಮಂತ್ರಿಗಳಿಗೆ ಅಭಿನಂದನಾ ನಿರ್ಣಯವನ್ನ ಮಾಡೋದಂಥದ್ದು ಯಶಸ್ವಿಯಾಗಿ ಸರ್ವಾನುಮತದಿಂದ ಮಾಡಿದ ನಂತರ ನಮ್ಮ ರಾಜ್ಯ ಕಾಂಗ್ರೆಸ್ ಸರ್ಕಾರ ರೈತ ವಿರೋಧಿ ಹಾಗೂ ದಲಿತ ವಿರೋಧಿ ನೀತಿಯನ್ನು ಖಂಡಿಸಿ ಖಂಡನಾ ನಿರ್ಣಯವನ್ನು ಕೂಡ ಈ ಕಾರ್ಯಕಾರಿಣಿಯಲ್ಲಿ ಮಂಡಿಸಲಾಯಿತು. ರಾಜ್ಯ ಸರ್ಕಾರದ ವಿರುದ್ಧ ಯಾವೆಲ್ಲ ಅಂಶಗಳನ್ನಿಟ್ಕೊಂಡು ಖಂಡನಾ ನಿರ್ಣಯ ಮಾಡಬೇಕು ಅಂತೇಳಿ ಸಭೆಯಲ್ಲಿ ಚರ್ಚೆ ಆಯಿತು. ದಲಿತ ಮತ್ತು ಶೋಷಿತ ವರ್ಗಕ್ಕೆ ಮೀಸಲಿಟ್ಟಿದ್ದಂತ ಹನ್ನೊಂದು ಸಾವಿರ ಕೋಟಿಗೂ ಹೆಚ್ಚು ಹಣವನ್ನ ತಮ್ಮ ಗ್ಯಾರಂಟಿಗಳಿಗೋಸ್ಕರ ಹಣವನ್ನ ಉಪಯೋಗಿಸಿಕೊಂಡು ಯಾರಿಗೆ ಸಲ್ಲಬೇಕಾಗಿತ್ತು, ಯಾವ ವರ್ಗಕ್ಕೆ ಆ ಒಂದು ಅನುಕೂಲ ಆಗಬೇಕಿತ್ತು, ಅದನ್ನು ವಂಚಿತ ಮಾಡೋದಕ್ಕೆ ಸಿದ್ದರಾಮಯ್ಯ ಅವರ ಸರ್ಕಾರ ಕೈಗೆತ್ತಿಕೊಂಡಿದೆ. ಅದರ ನಿರ್ಧಾರದ ವಿರುದ್ಧ ಒಂದು ನಿರ್ಣಯವನ್ನ, ಖಂಡನಾ ನಿರ್ಣಯವನ್ನ ಅನುಮೋದಿಸಿಕೊಂಡು ಬರುವಂತ ದಿನಗಳಲ್ಲಿ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಪ್ರತಿಭಟನೆಯನ್ನ ಜಿಲ್ಲಾ ಕೇಂದ್ರಗಳಲ್ಲಿ ಮಾಡೋದಕ್ಕೆ ಒಂದು ತೀರ್ಮಾನವನ್ನ ಮಾಡಿದೆ. ಉಳಿದಂತೆ ವಿಶೇಷ ಅವಧಿಗಳು ಮತ್ತು ವಿಚಾರಗಳನ್ನ ನಮ್ಮ ರಾಜ್ಯದ ವಕ್ತಾರರಾದ ಅಶ್ವಥ್ ನಾರಾಯಣ್ ಅವರು ನಿಮ್ಮೊಂದಿಗೆ ಹಂಚ್ಕೊಳ್ತಾರೆ.
ಎಲ್ಲ ಮಾಧ್ಯಮ ಸ್ನೇಹಿತರೆ, ಇವತ್ತು ರಾಜ್ಯ ಅಧ್ಯಕ್ಷರಾದ ಶ್ರೀಯುತ ಬಿ ವೈ ವಿಜಯೇಂದ್ರರವರ ನೇತೃತ್ವದಲ್ಲಿ ನಡೆದಂಥ ಮೊದಲನೇ ಕಾರ್ಯಕಾರಿಣಿ ಸಮಿತಿ ಸಭೆಯಲ್ಲಿ ಸುಮಾರು ಎಂಟುನೂರು ಜನ ಅಪೇಕ್ಷಿತ ಪಕ್ಷದ ಕಾರ್ಯಕರ್ತರು ವಿವಿಧ ಜವಾಬ್ದಾರಿಗಳನ್ನು ತೆಗೆದುಕೊಂಡವರು ಬಂದಂಥ ಈ ಒಂದು ಸಂದರ್ಭದಲ್ಲಿ ಈಗಾಗಲೇ ಎರಡು ನಿರ್ಣಯಗಳನ್ನು ಮಂಡಿಸಿ ಮುಂದಿನ ಕೆಲವು ಕಾರ್ಯಕ್ರಮಗಳನ್ನು, ಕಾರ್ಯಯೋಜನೆಗಳನ್ನು ನಿಶ್ಚಯ ಆಗಿದೆ. ಮೂರು, ನಾಲ್ಕು, ಐದು ಫೆಬ್ರವರಿ ಎಲ್ಲ ಜಿಲ್ಲೆಗಳಲ್ಲಿ ನೂತನ ಜಿಲ್ಲಾ ಅಧ್ಯಕ್ಷರು ಈಗಾಗಲೇ ನೇಮಕ ಆಗಿರುವಂಥ ಸಂದರ್ಭದಲ್ಲಿ ಇವತ್ತು ತೆಗೆದುಕೊಂಡಿರ್ತಕ್ಕಂಥ ನಿರ್ಣಯಗಳು ಮತ್ತು ಮುಂದಿನ ಕಾರ್ಯಯೋಜನೆಗಳ ಬಗ್ಗೆ ಕಾರ್ಯಕಾರಿಣಿ ಸಭೆಯನ್ನ ಮೂರು, ನಾಲ್ಕು, ಐದು ಮೂರು ದಿನಗಳ ಒಳಗಡೆ ಕಾರ್ಯಕಾರಿಣಿ ಸಭೆಯನ್ನ ಮಾಡಬೇಕು ಅನ್ನತಕ್ಕಂಥದ್ದು ನಿಶ್ಚಯ ಆಗಿದೆ. ಹಾಗೆ ವಿಶೇಷವಾಗಿ ನಾರಿವಂದನ ಕಾರ್ಯಕ್ರಮ ಕೇಂದ್ರ ಸರ್ಕಾರದಿಂದ ಬಂದಿರತಕ್ಕಂಥ ಮತ್ತು ಕೇಂದ್ರ ಸರ್ಕಾರದಿಂದ ಫಲಾನುಭವಿಗಳಾಗಿರ್ತಕ್ಕಂಥ ಹಲವಾರು ವಿಶೇಷವಾಗಿ ಮಹಿಳೆಯರು ಮತ್ತು ಸ್ವಸಹಾಯ ಸಂಘಗಳು, ಎನ್ ಜಿ ಒಸ್ಗಳು, ಆ ಮಹಿಳಾ ಸಂಘಟನೆಗಳನ್ನು ಭೇಟಿ ಮಾಡಿ ಅವ್ರದ್ದು ತಾಲೂಕು ಮಟ್ಟದಲ್ಲಿ ಮತ್ತು ಜಿಲ್ಲಾ ಮಟ್ಟದಲ್ಲಿ ಮಹಿಳಾ ಸ್ವಸಹಾಯ ಸಂಘಗಳು ಮತ್ತು ಎನ್ ಜಿ ಒ ಸಂಘಟನೆಗಳ ಸಮಾವೇಶವನ್ನು ಮಾಡಬೇಕು. ಅದಕ್ಕೆ ಒಂದು ಟೀಮನ್ನು ಮಾಡಿ ವಿಶೇಷವಾಗಿ ಮಾಜಿ ಸಚಿವರಾಗಿದ್ದಂಥ ಶಶಿಕಲಾ ಜೊಲ್ಲೆ ಅವರು, ಮಾಜಿ ಮಹಿಳಾ ಮೋರ್ಚಾ ಅಧ್ಯಕ್ಷರಾದ ಗೀತಾ ವಿವೇಕಾನಂದ ಅವರು, ಹಾಲಿ ಮಹಿಳಾ ಮೋರ್ಚಾ ಅಧ್ಯಕ್ಷ ಆಗಿರ್ತಕ್ಕಂಥ ಮಂಜುಳಾರವರು ಮತ್ತು ಭಾರತಿ ಮುಗ್ಧಮರವರು, ನಾನು ಆ ಒಂದು ಸಮಿತಿಯಲ್ಲಿ ಇರ್ತೀನಿ. ಹೀಗೆ ನಾರಿ ವಂದನಾ ಶಕ್ತಿ ಕಾರ್ಯಕ್ರಮವನ್ನು ಅದು ಸಹ ಫೆಬ್ರವರಿ ಇಪ್ಪತ್ತೈದನೇ ತಾರೀಕು ಒಳಗಡೆ ಆ ಕಾರ್ಯಕ್ರಮ ಮಾಡಬೇಕು ಅನ್ನತಕ್ಕಂಥದ್ದು ಇವತ್ತಿನ ಕಾರ್ಯಕ್ರಮದಲ್ಲಿ ನಿಶ್ಚಯ ಆಗಿದೆ. ಮತ್ತು ಇದಕ್ಕೆ ಕೆಲವು ತಂಡಗಳನ್ನು ಸಹ ನೇಮಕವನ್ನು ಮಾಡಿದೆ. ಅದ ಇದಲ್ಲದೆ ಗೋಡೆ ಬರಹ ಪ್ರತಿ ಜಿಲ್ಲೆಗಳಲ್ಲಿ ಬೂತ್ ಮಟ್ಟದಲ್ಲಿ ಒಂದು ಬೂತ್ಗೆ ಒಂದು ಕಡೆ ಎರಡು ಕಡೆ ಗೋಡೆ ಬರಹಗಳನ್ನು ಬರೀಬೇಕು ಅನ್ನತಕ್ಕಂಥ ನಿಶ್ಚಯ ಆಗಿದೆ. ಕೇಂದ್ರ ಸರ್ಕಾರದ ಮೂರನೇ ಬಾರಿಗೆ ಮತ್ತೊಮ್ಮೆ ಬಿಜೆಪಿ ಸರ್ಕಾರ, ಮತ್ತೊಮ್ಮೆ ಮೋದಿ ಅಂತೇಳಿ ಗೋಡೆ ಬರಹಗಳನ್ನು ಮಾಡಬೇಕು, ವಾಲ್ ರೈಟ್ ಪೇಂಟಿಂಗ್ ಅನ್ನು ಮಾಡಬೇಕು ಅನ್ನತಕ್ಕಂಥ ಅದಕ್ಕೊಂದು ತಂಡಗಳನ್ನು ಮಾಡಿ ನಂದೀಶ್ ರೆಡ್ಡಿ ಸಂಚಾಲಕರಾಗಿ ಅದಕ್ಕೆ ಕಾರ್ಯವನ್ನು ನೋಡ್ಕೊಳ್ತಾರೆ. ಬೀದರಿನ ಎಂ ಎಲ್ ಎ ಆಗಿರ್ತಕ್ಕಂಥ ಸಹ ಸಂಚಾಲಕರಾದ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಅವರು ಆ ಟೀಮ್ನಲ್ಲಿ ಇರ್ತಾರೆ. ಮಹೇಂದ್ರ ಕೌತಾಳ್ರವರು ಸಹ ಸಂಚಾಲಕರಾಗಿ ಮತ್ತು ಹರಿಕೃಷ್ಣ ಮತ್ತೊಬ್ಬರು ಸಹ ಸಂಚಾಲಕರಾಗಿ ಆ ಕಾರ್ಯಕ್ರಮವನ್ನು ಅವರು ನೋಡ್ತಾರೆ. ಜನವರಿ ಮೂವತ್ತನೇ ತಾರೀಕು ಎಲ್ಲ ಜಿಲ್ಲಾ ಪದಾಧಿಕಾರಿಗಳು, ಮಂಡಲ ಮಂಡಲ ಪದಾಧಿಕಾರಿ ಆಂದೋಲನ ರೀತಿಯಲ್ಲಿ ಗೋಡೆ ಬರಹದಲ್ಲಿ ತೊಡಗಿಸ್ಕೋಬೇಕು. ಮೂವತ್ತನೇ ತಾರೀಕು ಇಡೀ ರಾಜ್ಯದಲ್ಲಿ ಪ್ರತಿ ಬೂತಲ್ಲೂ ಸಹ ಗೋಡೆ ಬರಹದ ವಾಲ್ ರೈಟ್ ಪೇಂಟಿಂಗ್ ಅನ್ನು ಮಾಡಬೇಕು ಅಂತಕ್ಕಂಥದ್ದು ನಿಶ್ಚಯ ಆಗಿದೆ. ಸುಮಾರು ರಾಜ್ಯದಲ್ಲಿ ಐವತ್ತೆಂಟು ಸಾವಿರ ಬೂತ್ ಇದೆ. ನಮ್ಮಲ್ಲಿ ಈಗಿರ್ತಕ್ಕಂಥದ್ದು ಐವತ್ತೆಂಟು ಸಾವಿರ ಬೂತ್ ಇದೆ. ನ್ಯೂ ವೋಟರ್ಸ್ ಹಾಳಾದ್ಮೇಲೆ ಇನ್ನು ಕೆಲವು ಬೂತ್ಗಳು ಹೆಚ್ಚಿಗೆ ಆಗುದು. ಅಲ್ಲೂ ಸಹ ಬೂತ್ಗಳನ್ನು ಗುರುತಿಸಿ ಅಡಿಷನಲ್ ಬೂತ್ಗಳಂತ ಏನ್ ಮಾಡ್ತಾರೆ. ಹಿಂದೆ ವೆಂಕಯ್ಯನಾಯ್ಡು ಅವರು ಅಧ್ಯಕ್ಷ ಆಗಿದ್ದಂಥ ಸಂದರ್ಭದಲ್ಲಿ ಗರ್ ಗರ್ ಚಲೋ ಗಾವ್ ಗಾವ್ ಚಲೋ ಅಂತ ಒಂದು ಕಾರ್ಯಕ್ರಮವನ್ನು ಕೊಟ್ಟಿದ್ರು. ಈಗ